ಮಿತ್ರ ನಮಸ್ಕಾರ. ವಿನಾಶಕಾಲೇ ವಿಪರೀತ ಬುದ್ಧಿ ಅನ್ನುವಂತಹ ಗಾದೆ ಮಾತನ್ನ ನೀವು ಕೇಳಿರ್ತೀರ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮೂಗುದಾರವಿಲ್ಲದ ಗೂಳಿಯಂತೆ ನುಗ್ತಾ ಇದ್ದಾರೆ. ಕಳೆದ ಒಂದು ವಾರದಿಂದ ಡೊನಾಲ್ಡ್ ಟ್ರಂಪ್ಗೆ ಹುಚ್ಚು ಹಿಡಿದಿದೆ ಅನ್ನೋ ರೀತಿನಲ್ಲಿ ಆಡ್ತಾ ಇದ್ದಾರೆ. ಅದಕ್ಕೆ ಪುಷ್ಟಿ ನೀಡುವಂತೆ ರಷ್ಯಾ ಮೂಲದ ತೈಲ ಟ್ಯಾಂಕರ್ ಒಂದನ್ನ ಅಮೆರಿಕ ವಶ ಮಾಡಿಕೊಂಡಿದೆ. ವೆನಿಜುವೆಲಾ ತೈಲ ರಫ್ತುವನ್ನು ತಡೆಯುವಂತಹ ಅಮೆರಿಕದ ಪ್ರಯತ್ನದ ಭಾಗವಾಗಿ ಆ ಟ್ಯಾಂಕರ್ಗಳನ್ನ ವಶಪಡಿಸಿಕೊಂಡಿದೆ ಅನ್ನುವಂತಹ ಮಾಹಿತಿಯನ್ನ ಅಧಿಕಾರಿಗಳು ತಿಳಿಸ್ತಾ ಇದ್ದಾರೆ. ಅಟ್ಲಾಂಟಿಕ್ ಮಹಾಸಾಗರದಾದ್ಯಂತ ಎರಡು ವಾರಗಳಿಂದ ಅಮೆರಿಕ ಈ ತೈಲ ಟ್ಯಾಂಕರ್ಗಳನ್ನ ಹಿಂಬಾಲಿಸಿ ಇಂದು ವಶಪಡಿಸಿಕೊಂಡಿದೆ. ಹಾಗಾದ್ರೆ ಏನಿದು ತೈಲ ಟ್ಯಾಂಕರ್ ವಶಪಡಿಸಿಕೊಂಡಿರ್ತಕ್ಕಂತಹ ಕತೆ? ಇದಕ್ಕೆ ರಷ್ಯಾದ ಪ್ರತಿಕ್ರಿಯೆ ಏನೆಲ್ಲ ಇರುತ್ತೆ? ಅಮೆರಿಕ ಮತ್ತು ರಷ್ಯಾಗಳು ಮುಖಾಮುಖಿ ಆದ್ವಾ ಅನ್ನುವಂಥದ್ರ ಕುರಿತು ನಾವು ನೋಡೋಣ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದೇ ಕುತೂಹಲಕಾರಿ ಮಾಹಿತಿಗಾಗಿ ಬೆಲ್ ಐಕನ್ ಅನ್ನುವಂಥದ್ದನ್ನು ಮಾತ್ರ ಮರಿಬೇಡಿ. ಗೆಳೆಯರೆ, ಅಮೆರಿಕದ ಸೇನೆ ರಷ್ಯಾದ ಹಡಗನ್ನ ವಶಪಡಿಸಿಕೊಂಡಿರೋದು ಇದೇ ಮೊದಲ ಬಾರಿ. ಟ್ರಂಪ್ ತೈಲ ರಫ್ತು ಮಾಡುವಂತಹ ದೇಶಗಳ ಮೇಲೆ ಹಿಡಿತ ಸಾಧಿಸೋದಕ್ಕೆ ಸಕಲ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮೂಲತಃ ಬೆಲ್ಲಾ ಒನ್ ಅಂತಲೇ ಕರೆಸ್ಕೊಳ್ತಿರ್ತಕ್ಕಂತಹ ಮರಿನೇರ ಹಡಗು ಇದಕ್ಕೂ ಮುನ್ನ ಕೆರಿಬಿಯನ್ ಪ್ರದೇಶಗಳಲ್ಲಿ ಅಮೆರಿಕ ನಿಷೇಧಿತ ಟ್ಯಾಂಕರ್ಗಳ ಸಮುದ್ರದ ತಡೆಗೋಡೆಯನ್ನ ದಾಟಿತ್ತು. ಇದಾದ ನಂತರ ಇಂದು ಐಸ್ಲ್ಯಾಂಡ್ ಸಮೀಪದ ಅಟ್ಲಾಂಟಿಕ್ ಮಹಾಸಾಗರದಲ್ಲಿ ನಡೆದಿರ್ತಕ್ಕಂತಹ ಕಾರ್ಯಾಚರಣೆಯಲ್ಲಿ ಹಡಗು ಅಮೆರಿಕದ ವಶವಾಗಿದೆ ಅನ್ನುವಂತಹ ವರದಿ ಈಗ ಸಿಗ್ತಾ ಇದೆ. ಈ ಮಾಹಿತಿಯನ್ನ ಅಮೆರಿಕ ಸೇನೆ ತನ್ನ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದೆ. ಅಮೆರಿಕ ಸೇನೆಯ ಯುರೋಪಿಯನ್ ಕಮಾಂಡ್ ಅಮೆರಿಕದ ನಿರ್ಬಂಧಗಳನ್ನ ಉಲ್ಲಂಘಿಸಿದ್ದಕ್ಕಾಗಿ ಟ್ರಂಪ್ ಆಡಳಿತ ಆ ಹಡಗುಗಳನ್ನ ವಶಪಡಿಸಿಕೊಂಡಿದೆ ಅನ್ನುವಂಥದ್ದನ್ನ ತಿಳಿಸಿದೆ. ಕಾರ್ಯಾಚರಣೆ ನಡೆದಿರತಕ್ಕಂಥ ಪ್ರದೇಶದ ಸಮೀಪದಲ್ಲಿ ರಷ್ಯಾದ ಸೈನಿಕ ಹಡಗುಗಳು, ರಷ್ಯಾದ ಒಂದು ಜಲಾಂತರ್ಗಾಮಿ ಹಡಗು ಕೂಡ ಇದ್ವು ಅನ್ನುವಂಥದ್ದು ಅಧಿಕಾರಿಗಳು ತಿಳಿಸ್ತಾ ಇದ್ದಾರೆ. ಅವು ಕಾರ್ಯಾಚರಣೆ ವೇಳೆ ತೈಲ ಟ್ಯಾಂಕರ್ಗಳಿಗೆ ಎಷ್ಟು ಸಮೀಪದಲ್ಲಿದ್ದು ಅನ್ನುವಂಥದ್ದು ಸ್ಪಷ್ಟವಾಗಿಲ್ಲ. ಆದರೆ ಈ ಕಾರ್ಯಾಚರಣೆಯಲ್ಲಿ ಅಮೆರಿಕ ಮತ್ತು ರಷ್ಯಾ ಸೈನಿಕರ ಪಡೆಗಳ ನಡುವೆ ಯಾವುದೇ ಚಕಮಕಿ ನಡೆದಿರುವಂತಹ ಸೂಚನೆಗಳು ಇಲ್ಲ ಅಂತ ಅವ್ರು ಹೇಳ್ತಾರೆ. ಇದ್ರ ಕುರಿತು ರಷ್ಯಾ ಏನು ಪ್ರತಿಕ್ರಿಯೆ ನೀಡ್ತಾ ಇದೆ ಅನ್ನುವಂಥದ್ದನ್ನ ನೋಡೋಣ ಬನ್ನಿ. ಗೆಳೆಯರೆ, ಸಾಗರದ ಉದ್ವಿಗ್ನತೆಯಲ್ಲಿ ಭಾರಿ ಏರಿಕೆ ಕಾಣ್ತಾ ಇದೆ. ಅಮೆರಿಕ ರಷ್ಯಾದ ತೈಲ ಟ್ಯಾಂಕರ್ಗಳನ್ನ ರಕ್ಷಣೆ ಮಾಡೋದಕ್ಕೆ ರಷ್ಯಾ ಜಲಾಂತರ್ಗಾಮಿ ಮತ್ತು ಹೆಚ್ಚುವರಿ ನೌಕೆಯನ್ನ ನಿಯೋಜನೆ ಮಾಡಿದೆ ಅನ್ನುವಂತಹ ವರದಿ ಈಗ ತಾನೇ ಬಯಲಾಗಿದೆ.
ಅಮೆರಿಕದೊಂದಿಗೆ ಬಿಕ್ಕಟ್ಟನ್ನ ಸರಿದೂಗಿಸೋದಕ್ಕೆ ಪ್ರಸ್ತುತ ಉತ್ತರ ಅಟ್ಲಾಂಟಿಕ್ ಮೂಲದ ಮರಿನೇರಾ ಎಂಬಂತಹ ಸಬ್ಮರೀನ್ ಅನ್ನ ರಷ್ಯಾ ನಿಯೋಜನೆ ಮಾಡಿದೆ. ಕಳೆದ ಡಿಸೆಂಬರ್ ಅಂತ್ಯದಲ್ಲಿ ವೆನಿಜುವೆಲಾ ಬಳಿ U S coast guard Bella one ಅನ್ನ ಬೆನ್ನಟ್ಟೋದಕ್ಕೆ ಪ್ರಾರಂಭಿಸಿದಾಗ ಘರ್ಷಣೆ ಪ್ರಾರಂಭವಾಗಿತ್ತು. ಈ ಹಡಗು ಅನುಮೋದಿತ ಸರ್ಕಾರಗಳು ಮತ್ತು ಭಯೋತ್ಪಾದಕ ಸಂಘಟನೆಗಳಿಗೆ ಹಣಕಾಸು ಒದಗಿಸಲು ಅಕ್ರಮ ತೈಲಗಳನ್ನು ಸಾಗಿಸುವಂತಹ ಹಡಗಾಗಿದೆ ಅನ್ನುವಂತಹ ನಿಟ್ಟಿನಲ್ಲಿ ಅಮೆರಿಕ ಸೇನೆ ಅದನ್ನ ಶಂಕೆ ವ್ಯಕ್ತಪಡಿಸಿ ಸೀಸ್ ಮಾಡಿದೆ. ಕಳೆದ ಡಿಸೆಂಬರ್ನಲ್ಲಿ ಅಮೆರಿಕದ ಆರಂಭಿಕ ಬೋರ್ಡಿಂಗ್ ಪ್ರಯತ್ನವನ್ನ ಹಿಮ್ಮೆಟ್ಟಿಸಿದ ನಂತರ ಸಿಬ್ಬಂದಿ ಹಡಗಿನ ಹಲ್ ಮೇಲೆ ರಷ್ಯಾದ ಧ್ವಜವನ್ನ ಚಿತ್ರಿಸಿ ಹಡಗಿನ ಹೆಸರನ್ನ ಮರಿನೇರಾ ಎಂದು ಬದಲಾಯಿಸಲಾಗಿದೆ ಅಂತ ವರದಿಯಾಗಿದೆ. ರಷ್ಯಾ ಅತಿ ಬೇಗನೆ ಆ ಹಡಗನ್ನ ತನ್ನ ಅಧಿಕೃತ ಹಡಗು ನೋಂದಣಿಗೆ ಸೇರಿಸಿತು. ಗೆಳೆಯರೆ, ಅಮೆರಿಕ ಪಡೆಗಳನ್ನ ಹಿಮ್ಮೆಟ್ಟಿಸೋದಿಕ್ಕೆ ರಷ್ಯಾ ಡೀಸೆಲ್ ಎಲೆಕ್ಟ್ರಿಕ್ ಜಲಾಂತರ್ಗಾಮಿ ಮತ್ತು ಇತರ ಯುದ್ಧ ನೌಕೆ ಟ್ಯಾಂಕರ್ಗಳನ್ನ ಬೆಂಗಾವಲಿಗೆ ನೀಡಲು ಕಳುಹಿಸಿದೆ. ಅಷ್ಟೇ ಅಲ್ಲದೆ ವಾಣಿಜ್ಯ ಹಡಗನ್ನ ರಕ್ಷಣೆ ಮಾಡೋದಕ್ಕೆ ಮಿಲಿಟರಿ ಜಲಾಂತರ್ಗಾಮಿ ನೌಕೆಯನ್ನು ಕೂಡ ಬಳಸಿರುವಂತದ್ದು ಅಪರೂಪದ ನಿದರ್ಶನವಾಗಿದೆ. ಆದರೆ ಇದರ ಟ್ರ್ಯಾಕಿಂಗ್ ಡಾಟಾ ಮರಿನೇರಾ ಪ್ರಸ್ತುತ ಐಸ್ಲ್ಯಾಂಡಿಂದ ಸುಮಾರು ಮುನ್ನೂರು ಮೈಲಿಗಳಷ್ಟು ದಕ್ಷಿಣದಲ್ಲಿದೆ ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ಉತ್ತರ ಅಟ್ಲಾಂಟಿಕ್ ಮೂಲಕ ರಷ್ಯಾದ ಬಂದರು ಕಡೆ ಸಾಗ್ತಾ ಇದೆ ಅನ್ನುವಂಥದ್ದು ಕೂಡ ತಿಳಿದು ಬಂದಿದೆ. ಟ್ರಂಪ್ ಆಡಳಿತ ಮತ್ತು ರಷ್ಯಾದೊಂದಿಗೆ ಈಗಾಗಲೇ ಹದಗೆಟ್ಟಿರ್ತಕ್ಕಂತಹ ಸಂಬಂಧಗಳಲ್ಲಿ ಈ ನಿಯೋಜನೆ ಹೊಸ ಉದ್ವಿಗ್ನತೆಯನ್ನ ಹುಟ್ಟುಹಾಕತ್ತೆ ಅನ್ನೋದರಲ್ಲಿ ಅನುಮಾನ ಇಲ್ಲ. ಅಮೆರಿಕದ ಅಧ್ಯಕ್ಷ ಇತ್ತೀಚೆಗೆ ರಷ್ಯಾ, ಇರಾನಿಯನ್ ಮತ್ತು ವೆನಿಜುವೆಲಾದ ತೈಲಗಳನ್ನು ಸಾಗಿಸತಕ್ಕಂತಹ ಟ್ಯಾಂಕರ್ಗಳನ್ನು ಗುರಿಯಾಗಿಸಿಕೊಂಡೇ ನೌಕಾ ದಿಗ್ಬಂಧನವನ್ನ ಘೋಷಣೆ ಮಾಡಿದ್ದಾರೆ. ಇದರಲ್ಲಿನ ರಷ್ಯಾದ ಹಸ್ತಕ್ಷೇಪ ಈ ನೀತಿಗೆ ನೇರ ಸವಾಲನ್ನು ಒಡ್ಡುವಂತಹ ಸಾಧ್ಯತೆಗಳು ಹೆಚ್ಚಿದೆ. ಅಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ಕಾನೂನಿನಡಿಯಲ್ಲಿ ನೋಂದಾಯಿತ ಹಡಗು ಸಾಮಾನ್ಯವಾಗಿ ಅದರ ಧ್ವಜ ದೇಶದ ರಕ್ಷಣೆ ಮತ್ತು ನ್ಯಾಯವ್ಯಾಪ್ತಿ ಅಡಿಯಲ್ಲಿ ಬರುತ್ತದೆ ಅನ್ನುವಂಥದ್ದು ಕೂಡ ಗೊತ್ತಿರಬೇಕಾಗಿರ್ತಕ್ಕಂಥ ವಿಷಯ. ಗೆಳೆಯರೆ, ಅದು ಏನೇ ಇರಲಿ, ರಷ್ಯಾದ ಜಲಾಂತರ್ಗಾಮಿ ನೌಕೆಯ ಉಪಸ್ಥಿತಿಯಲ್ಲಿ ಅಮೆರಿಕ ಬಲವಂತವಾಗಿ ಈ ಕಾರ್ಯಾಚರಣೆಯನ್ನ ನಡೆದಿದೆ. ಇದು ನೇರ ಮಿಲಿಟರಿ ಉದ್ವಿಗ್ನತೆಗೆ ಕಾರಣವಾಗಬಹುದು. ಅಷ್ಟೇ ಅಲ್ಲದೆ ಕಪ್ಪು ಸಮುದ್ರ ಅಥವಾ ಬಾಲ್ಟಿಕ್ನಂತಹ ಇತರೆ ಪ್ರದೇಶಗಳಲ್ಲಿ ರಷ್ಯಾದ ಪ್ರತೀಕಾರಕ್ಕೆ ಕಾರಣವಾಗಬಹುದು ಅನ್ನುವಂಥದ್ದು ಮಿಲಿಟರಿ ವಿಶ್ಲೇಷಕರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಇತ್ತೀಚಿನ ಅಮೆರಿಕ ಅಧ್ಯಕ್ಷನ ಈ ನಡತೆಗೆ ವಿಶ್ವದ ಪ್ರಸಿದ್ಧ ದೇಶಗಳು, ದೊಡ್ಡ ದೇಶಗಳು, ಪ್ರಬಲ ದೇಶಗಳು ಒಟ್ಟಾಗಿ ನಿಂತು ಅಮೆರಿಕದ ಸೊಕ್ಕನ್ನ ಅಡಗಿಸದೆ ಹೋದ್ರೆ ಚಿಕ್ಕ ಪುಟ್ಟ ಸ್ವತಂತ್ರ ರಾಷ್ಟ್ರಗಳ ಪರಿಸ್ಥಿತಿ ವೆನಿಜುವೆಲಾ ಪರಿಸ್ಥಿತಿ ಆಗೋದ್ರಲ್ಲಿ ಅನುಮಾನನೇ ಇಲ್ಲ.
ಈ ಕುರಿತು ಅಮೆರಿಕ ಅಧ್ಯಕ್ಷನ ಈ ನಡತೆಗೆ ವಿಶ್ವದ ಮತ್ತೊಂದು ದೊಡ್ಡಣ್ಣ ದೇಶವಾಗಿರ್ತಕ್ಕಂತಹ ರಷ್ಯಾ ಅಧ್ಯಕ್ಷ ಪುಟಿನ್ನ ಪ್ರತಿಕ್ರಿಯೆ ಹೇಗಿರುತ್ತೆ ಅನ್ನುವಂಥದ್ದನ್ನ ನಾವು ಕಾದ್ ನೋಡಬೇಕಾಗಿದೆ. ಅಮೆರಿಕ ಅಧ್ಯಕ್ಷನ ಈ ನಡತೆಯ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನುವಂಥದ್ದನ್ನ ನೀವು ಕಮೆಂಟ್ ಮಾಡಿ. ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಮಾಹಿತಿ ಇಷ್ಟವಾಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.